ಸದ್ಯಕ್ಕೆ ನಾನು ಬಂದಿರತಕ್ಕಂಥದ್ದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಆನೇಕಲ್ನಲ್ಲಿ. ಸದ್ಯಕ್ಕೆ ಅಮ್ಮ ನಮಸ್ಕಾರ, ಸೈಡಿಗೆ ಬನ್ನಿ ಅಮ್ಮ.
ನಮಸ್ಕಾರ.
ನಿಮ್ಮ ಹೆಸರು ಅಮ್ಮ?
ಹಾಂ, ಸರೋಜಮ್ಮ.
ಸರೋಜಮ್ಮ ಅವರೇ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ಎರಡು ಸಾವಿರ ಬರ್ತಾ ಇದೆಯಾ ಸರ್ಕಾರದಿಂದ ನಿಮಗೆ ತಿಂಗಳ ತಿಂಗಳ?
ಹಾಂ, ಬರ್ತಾ ಐತೆ ಬರ್ತಾ ಐತೆ.
ಹೌದಾ?
ಹಾಂ,
ಫ್ರೀ ಬಸ್ಸಲ್ಲಿ ಎಲ್ಲೆಲ್ಲಿ ಹೋಗಿದ್ರಿ ನೀವು?
ಊರುಗಳಿಗೆಲ್ಲ ಓಡಾಡಿದ್ದೀನಿ ಮಸ್ತಾಗಿ. ಬೆಂಗಳೂರು ಅಂದರೆ ಎಲ್ಲೂ ದೇವಸ್ಥಾನ ಅಲ್ಲಿ ಇಲ್ಲಿ ಹೋಗಿಲ್ಲ.
ವಾಹ್, ಹಾಂ, ಯಾಕೆ?
ಜನ ರಶ್ ಇರ್ತಾರೆ, ಒಬ್ಬೊಬ್ಬರೇ ಹೋಗೋಕ್ಕಾಗಲ್ಲಲ್ಲ, ಹಂಗಾಗಿ ಹೋಗಿಲ್ಲ.
ಹಾಂ, ಓಕೆ, ಹೋಗ್ತಿದ್ರೆ ಹೆಂಗನ್ಸುತ್ತೆ ಈ ಗ್ಯಾರಂಟಿ ನಿಮಗೆ ಫ್ರೀ ಬಸ್ಸು ಎರಡು ಸಾವಿರ ಕೊಡ್ತಿರೋದು?
ಅದೇ ಊರುಗಳ್ಗೆ ಹೋಗ್ತೀವಿ, ಮಗಳ ಮನೆಗೆ ಹೋಗ್ತೀವಿ, ಬರ್ತೀವಿ. ಫ್ರೀ ಬಸ್ಸು ಒಳ್ಳೆಯದು.
ಹಾಂ
ಇವಾಗ ಎರಡು ಸಾವಿರ ಕೊಡೋದು ಒಳ್ಳೆಯದೇ ಬಡವ್ರಿಗೆ.
ಹಾಂ ಹಾಂ
ಹಾಂ, ಮತ್ತು ಗಂಡು ಮಕ್ಕಳು ನೋಡಲ್ಲ ಕೆಲವರು, ಗಂಡಂದಿರು ನೋಡಲ್ಲ ಕೆಲವರು, ಗಂಡಂದಿರು ಇರಲ್ಲ, ಅಂಥವ್ರಿಗೆಲ್ಲ ತುಂಬ ಅನುಕೂಲ ಆಗದೆ ನಿಜ.
ಓಕೆ, ಹ್ಞೂ, ಹೌದಾ? ಓಕೆ, ಈ ಅನುಕೂಲ ಜೊತೆ ಈಗ ನೋಡಿ ಲೋಕಸಭಾ ಚುನಾವಣೆ ಬಂದಿದೆ.
ಹ್ಞೂ ಹ್ಞೂ
ನಿಮ್ಮ ಓಟು ಕಾಂಗ್ರೆಸ್ಸಿಂದ ಈಗ ನಿಮ್ಮ ಕ್ಷೇತ್ರದಲ್ಲಿ ಡಿ ಕೆ ಸುರೇಶ್ ಅವರಿದ್ದಾರೆ, ಬಿ ಜೆ ಪಿಯಿಂದ ಡಾಕ್ಟರ್ ಮಂಜುನಾಥ್ ಅವರಿದ್ದಾರೆ, ಯಾರು ಓಟ್ ಹಾಕ್ತೀರಾ?
ಹ್ಞೂ ಹೌದು. ನಾನು ನಮ್ಮ ಗೌಡ್ರಿಗೆ ಹಾಕ್ಬೇಕು ಅಂತ ಇದ್ದೀನಿ.
ಇಬ್ರು ಗೌಡ್ರೆ?
ಇಬ್ಬರು ಗೌಡ್ರಾಗಲಿ, ಆದ್ರೂ ಈಗ ಅವ್ರು ಇಷ್ಟು ವರ್ಷ ಆಳವ್ರೆ, ಒಬ್ಬರೇ ಸರ್ಕಾರ ನಡೆಸೋದು ಬೇಡ, ಇವರು ಸ್ವಲ್ಪ ದಿವಸ ನಡೆಸ್ಲಿ,
ಹಾಂ, ಓ ಹಂಗಾರೆ ನೀವು ಹೊಸೊಬ್ರಿಗೆ ಚಾನ್ಸ್ ಕೊಡಬೇಕು ಅಂತ ಡಾಕ್ಟರ್ ಮಂಜು.
ಕೊಡಬೇಕು. ಈಗ ನಮ್ದು ಆಗೋಯ್ತು ವಯಸ್ಸು, ಈಗ ನೀವು ಮುಂದೆ ಬೆಳಿಬೇಕು, ಹಂಗೆ ಇವರು ಸ್ವಲ್ಪ ದಿವಸ ಬೆಳೀಲಿ,
ಹಾಂ, ಓ ಹಂಗೆ. ಹೊಸಬ್ರಲ್ಲ ಇವ್ರು ಏನು ಮಾಡ್ತೀರಿ?
ಆಗಲಿ, ಅವರು ಅನುಭವ ತಗೊಳ್ಳಿ, ಅನುಭವ ತಗೋಬೇಕು ಅವರೂ.
ತಗೊಳ್ಳಿ ಅಂತೀರಿ. ಹಾಂ, ಹಂಗಾರೆ ಈಗ ಗ್ಯಾರಂಟಿ ಗ್ಯಾರಂಟಿ ಕೊಟ್ಟಿರೋದೇನೋ ಲೆಕ್ಕಕ್ಕಿಲ್ಲ.
ಇರಲಿ, ಗ್ಯಾರಂಟಿನೂ ಇರಲಿ, ಗ್ಯಾರಂಟಿನೂ ಇರಬೇಕು.
ಹಾಂ ಹಾಂ,
ಅಂದರೆ ಅವರು ಬೆಳಿಬೇಕು, ಎಲ್ಲರೂ ಬೆಳಿಬೇಕು.
ಎಲ್ಲರೂ ಬೆಳಿಬೇಕು ಅಂತೀರ.
ನಾವು ಒಬ್ಬರೇ ತಿಂದರೆ ಆಗಲ್ಲ, ನಾವು ಬೆಳೆದಿದ್ದನ್ನು ನಾಲ್ಕು ಜನಕ್ಕೆ ಹಂಚ್ಬೇಕು.
ಹಾಂ, ಓಕೆ, ತುಂಬ ಚೆನ್ನಾಗಿ ಮಾತಾಡಿದ್ರಿ. ನಿಮಗೆ ದರ್ಶನ್ ಬ್ಲ್ಯಾಕ್ ಸ್ಟೋನ್ ಅಗರಬತ್ತಿ ಸರ್ ಕಡೆಯಿಂದ ಈ ಒಂದು ಗಿಫ್ಟ್ ಕೊಡ್ತಾ ಇದೀವಮ್ಮ ನಿಮಗೆ.
ಹಾಂ ಹಾಂ, thank you.
ಬನ್ನಿ ಹಂಗೆ ಈ ಒಂದು ಹೋಟ್ಲಲ್ಲಿ ಒಂದಷ್ಟು ಇಷ್ಟೊತ್ತಾಯಿತು ಅಂತಂದರೆ ಕಾಫಿ ಟೀ ಕುಡ್ಕೊಂಡು ಆರಾಮಾಗಿ ಮಾತಾಡ್ತಿರ್ತಾರೆ. ಈಗಂತೂ ಎಲೆಕ್ಷನ್ ಬಗ್ಗೆನೇ ಮಾತುಕತೆ ನಡೀತಾ ಇರುತ್ತೆ. ಹೇಗಿದೆ ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಈ ಸಲ ಚುನಾವಣೆ?
ಈ ಸಲ ಡಿ ಕೆ ಸುರೇಶ್ ಅವ್ರಿಗೆ ಮಾಡೋಣ ಅಂತಿದ್ದೀರಾ ಸರ್.
ಹೌದಾ?
ಹ್ಞೂ
ಯಾಕೆ ಸರ್ ಡಾಕ್ಟ್ರು ಹೊಸ್ದಾಗಿ ನಿಂತವ್ರೆ?
ಡಾಕ್ಟ್ರು ಡಾಕ್ಟ್ರಾಗಿ ಇರ್ಬೇಕು ಸರ್, ರಾಜರು ರಾಜರಾಗೇ ಇರಬೇಕು. ಪ್ರತಾಪ್ ಸಿಂಹಾಗ್ ಮೋಸ ಆಗೈತೆ, ಹಂಗಾಗಿ ನಾವು ಡಿ ಕೆ ಸುರೇಶ್ ಅವ್ರಿಗೆ ಬೆಂಬಲ ಕೊಡ್ತೀವಿ.
ಓ ಅಲ್ಲ ಸರ್, ಮೈಸೂರಲ್ಲಿ ಮೋಸ ಆಗಿರೋದಕ್ಕೂ ಇಲ್ಲಿ ಬಂದಿರೋದು ಹೆಂಗ್ ಲಿಂಕು?
ಇಲ್ಲಿ ಇಲ್ಲ ಇಲ್ಲ ಲಿಂಕ್ ಹಂಗೆ ಇರುತ್ತೆ ಸರ್.
ಹಾಂ
ಬಿ ಜೆ ಪಿಯವರು ಒಳಜಗಳದಿಂದ ಬಿ ಜೆ ಪಿಯವರೇ ಇದು ಮಾಡ್ಕೊತವ್ರೆಲ್ಲನೂ ಎಲ್ಲ.
ಹಾಂ ಹಾಂ
ಅವರು ಏನು ಅಂದರೆ ಇವಾಗ ಪ್ರತಾಪ್ ಸಿಂಹಾಗ್ ತಪ್ಪಿಸ್ರು, ಅನಂತ್ ಕುಮಾರ್ ಹೆಗಡೆ ಅವ್ರಿಗೆ ತಪ್ಪಿಸ್ರು, ಈಶ್ವರಪ್ಪನಿಗೆ ಎರಡು ಸಲ ಮೋಸ ಮಾಡಿದ್ರು.
ಹಾಂ ಹಾಂ ಓ ಇದೆಲ್ಲ ಮನ್ಸಲ್ಲಿ ಇಟ್ಕೊಂಡು ನೀವು
ಇದೆಲ್ಲ ಮತ್ತು ಬಿ ಜೆ ಪಿಯವರು ಒಳ ರಾಜಕೀಯ ಜಾಸ್ತಿ,
ಒಳ ರಾಜಕೀಯ ಜಾಸ್ತಿ.
ಹಾಂ
ನಿಷ್ಠಾವಂತ ಕಾರ್ಯಕರ್ತನ ಬೆಳೆಸೋದ್ರಲ್ಲಿ ವಿಫಲರಾಗವ್ರು ಅವರು ಬಿ ಜೆ ಪಿಯವರು.
ಆದ್ರಿಂದ ಆದ್ರಿಂದ ನೀವು D K Suresh.
ನಾವು ಡಿ ಕೆ ಸುರೇಶ್ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
Okay sir, ನಮಸ್ಕಾರ.
ನಮ್ಮದು ಮಾರುತಿ, ನಾವು ಡಿ ಕೆ ಸುರೇಶ್ ಅವ್ರಿಗೆ ಮಾಡ್ತೀವಿ.
ನೀವು ಹಾಂ, ಯಾಕೆ ಡಾಕ್ಟ್ರಿಗೊಂದು ಚಾನ್ಸ್ ಕೊಡ್ಬೋದಲ್ಲ?
ಇಲ್ಲ, ಯಾರು ಡಾಕ್ಟ್ರ್ ಡಾಕ್ಟ್ರಾಗೇ ಇರ್ಬೇಕಾಯ್ತು ಸರ್.
ಯಾಕಂದ್ರೆ ಈ ಕಡೆ ಎಲ್ಲ ಮೋದಿ ಎಲ್ಲ ಏನಿಲ್ಲ.
ಇರ್ಬೋದು ಸರ್, ಎಲ್ಲ ಹೇಳೋಕ್ಕಾಗಲ್ಲ, ಫಿಫ್ಟಿ ಫಿಫ್ಟಿ ಇರುತ್ತೆ.
ಹಾಂ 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 ಆದರೂ ನಿಮ್ಮ ಓಟ್ ಈ ಸಲ D K Suresh ಅವ್ರಿಗೆ.
ನಮ್ಮ ಹೆಸರು D K Suresh.
ಓಕೆ, ಬನ್ನಿ ಹಂಗೆ ಮುಂದಕ್ಕೆ ಹೋಗೋಣ.
ಯಜಮಾನ್ರೆ ನಮಸ್ಕಾರ.
ಸರ್, ನಾವು ಮೋದಿ ಪರನೇ ನಾವು ಓಟ್ ಹಾಕೋದು. ನಾವು ಅವತ್ತಿಂದ ಆವತ್ತು ಅರವತ್ತಾರರಿಂದ ನಾವು ಇರೋದು ಅದರೊಳಗೆ.
ಹೌದಾ? ಹೌದಾ?
ಇವತ್ತು ಅದೇ ಓಟು.
ಯಾಕೆ DK Suresh ಅವ್ರು ಇಲ್ಲಿ ಕೆಲಸ ಮಾಡ್ತಾ ಇಲ್ವಾ?
ಅದು ಏನೋ ಅವ್ರ ಇಷ್ಟ, ನಮ್ಗೆ ಅದ್ರ ಬಗ್ಗೆ ನಾವು ಹೇಳೋಕ್ಕೆ ಬರೋದಿಲ್ಲ. ಅದು ನಮಗೆ ಕಾಂಪಿಟೇಷನ್.
ಹ್ಞೂ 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 ಹಂಗಾರೆ ನೀವು ಇಲ್ಲಿ ಮೋದಿ ಮುಖ ನೋಡ್ಕೊಂಡು ಯಾವ ಅಭ್ಯರ್ಥಿ ಅವ್ರು ಓಟ್ ಹಾಕ್ತೀರಾ?
ಓಟ್ ಓಟ್ ಹಾಕ್ಬೇಕಾದ್ರೆ ಹಾಕ್ತೀವಿ ಅಷ್ಟೇ.
ಮೈತ್ರಿ ಆಗ್ಬಿಟ್ಟಿದ್ದೀರಲ್ಲ ಜೆ ಡಿ ಎಸ್ ಮತ್ತೆ ಬಿ ಜೆ ಪಿ, ಏನು ಬೇಕಾಗಿಲ್ಲ.
ನಮ್ಮ ಇಲ್ಲ, ಅವೆಲ್ಲ ನಮ್ಗೆ ಬೇಕಾಗಿಲ್ಲ. ನಮಗೆ ಕ್ಯಾಂಡಿಡೇಟು
ಯಾಕೆ ರಾಜಾಪುರ ಇದ್ದ?
ಹಾಂ, ಅದೇ ಕ್ಯಾಂಡಿಡೇಟು ಡಾಕ್ಟ್ರ್ ನಿಲ್ಸವ್ರೆ ಹೊಸಬ್ರು, ಡಾಕ್ಟ್ರಿಗೆ ಬೇಕಾಗಿತ್ತ ಇವೆಲ್ಲ ಅಂತಾರೆ.
ಮುಖಾಂತರ ನಾವು ಹಾಕ್ತೀವಿ. ಹೌದು ಹೌದು, ಅದೇನೋ ಅವ್ರ ಇಷ್ಟ, ಬಂದಿದ್ದಾರೆ ನಮ್ಮ ಪಾರ್ಟಿಗೆ ಹಾಕ್ತೀವಿ
ಹಾಂ, ಹೌದಾ?
ಆದ್ರೆ ಏನು ಭಯನಾ?
ಅಷ್ಟೇ.
ಓಕೆ, ಇಲ್ಲಿ ನೋಡಿ ಇವ್ರು ಸರ್ ನಮಸ್ಕಾರ, ನಿಮ್ಮ ಹೆಸರು ಹೇಳಿ ಸರ್, ನಿಮ್ಮ ಸಪೋರ್ಟ್ ಯಾರಿಗೆ?
ಹೇಳಿ ಹೇಳಿ ಸರ್, ನಮ್ಮ ಹೆಸರು ನಾಗರಾಜ್ ಅಂತ. ನಮ್ಮ ಸಪೋರ್ಟ್ ಮಾಮೂಲಿ D K Suresh.
D K Suresh ಅವರು.
ಹೌದು, ಯಾಕೆ ಅಂದರೆ ಅದು ಬಂದಮೇಲೆ ಬೇಕಾದಷ್ಟು ಕೆಲಸಗಳು ಮಾಡಿದ್ದಾರೆ.
ಯಾಕೆ ಸರ್? ಹಾಂ ಹಾಂ ಓಕೆ.
ಹಾಂ, ಇನ್ನು ಅವ್ರಿಗೆ ಮಾಡಿರೋರಿಗೆ ಪಾಪ ಅದನ್ನ ಕೂಲಿ ಕೇಳ್ತಾನೆ ಅಷ್ಟೇ, ಯಾಕೆ ಕೊಡಬಾರ್ದು?
ಹಾಂ ಹಾಂ ಬಂದಿದ್ರೆ ಕರೆಯಲ್ಲ ಕೆಲಸ ಮಾಡ್ತಾರೆ.
ಹಾಂ, ಇದುವರೆಗೂ ಇತಿಹಾಸದಲ್ಲಿ ಎಂ ಪಿ ಆಗಿರೋರು ನಾನು ಸುಮಾರು ಒಂದು ಎಪ್ಪತ್ತ ಒಂಬತ್ತು ಎಂಬತ್ತರಿಂದ ಓಟ್ ಹಾಕ್ತಾಯಿದ್ದೀನಿ.
ಹಾಂ ಹಾಂ ಹಾಂ
ಅಲ್ಲಿಂದ ಇದುವರೆಗೂ ಯಾವ ಎಂ ಪಿನೂ ಐದು ವರ್ಷದಲ್ಲಿ ಆನೇಕಲ್ಗೆ ಬಂದರೆ ಒಂದು ಎರಡು ಮೀಟಿಂಗ್ ಹಾಕ್ಬಿಟ್ಟು ಹೋಗೋರು ಅಷ್ಟೇ.
ಹಾಂ
ಅರ್ಥ ಆಯ್ತಾ?
ಹಾಂ ಹಾಂ
ಈ ಡಿ ಕೆ ಸುರೇಶು ಈವಾಗ ನಮ್ಮದೊಂದು ಸಣ್ಣ ಹಳ್ಳಿ, ಒಂದು ನಲ್ವತ್ತು ಮನೆ, ಆ ಮನೆಗೆ ಇವಾಗ ಒಂದು ಹತ್ತು ಸಾರಿ ಬಂದು ಹೋಗಿರ್ಬೋದು, ಒಂದು ಹತ್ತು ಹನ್ನೆರಡು ಸಾರಿ ವಿಸಿಟ್ಟು.
ಹಾಂ ಓಹೋ,
ಅರ್ಥ ಆಯ್ತಾ? ಎಮ್ ಎಲ್ ಎಗಿಂತ ಜಾಸ್ತಿ ಅಂತ ಹೇಳ್ಬೋದು.
ನಿಮ್ಮ ಒಂದು ಓಟು?
ನಮ್ಮ ಓಟು ಡಿ ಕೆ ಸುರೇಶ್ಗೆ.
ಹೌದಾ ಸರ್? ಯಾಕೆ ಸರ್ ಡಾಕ್ಟ್ರ್ ಕೈ ಹಿಡಿಯಲ್ವಾ?
ಡಾಕ್ಟ್ರು ಇವು ಡಾಕ್ಟ್ರು ಕೆಲಸನೇ ಮಾಡಬೇಕು.
ಹಾಂ, ಡಾಕ್ಟ್ರ್ ರಿಟೈರ್ಡ್ ಆಗೈತೆ, ಎಲ್ಲ ಮಾಡಿ ಮುಗಿಸಿದ್ದೀನಿ.
ಇದು ರಿಟೈರ್ಡ್ ಆದ್ರೇನು ಅವ್ರು ಓಡಾಡೋಕೆ ಈ ಇದು ಅವ್ರಿಗೆ ಬರಲ್ಲ, ಈ ಇದು ಅವ್ರಿಗೆ ಬರಲ್ಲ,
ಒಬ್ರ ಕೈಯಲ್ಲಿ ಆಗಲ್ಲ ಸರ್, ಒಂದೊಂದು ಸ್ಟೇಜು ಈಗ ಬಂದು ಏನು ಮಾಡ್ತಾರೆ ಬಂದು
ಹಾಂ,
ಈ ಇದು ಅವ್ರಿಗೆ ಬರಲ್ಲ.
ಹೃದಯವಂತ ಅಂತ ಎಲ್ಲರ ಮನಸ್ಸಲ್ಲೂ.
ಅದು ಹೃದಯವಂತನೇ, ಇದು ಇಲ್ಲ ಅಂತ ಅನ್ನಲ್ಲ,
ಸರಿ ಹೃದಯವಂತ ಅಂದರೆ ಹಾಸ್ಪಿಟ್ಲಿಗೆ.
ಹಾಂ ಹಾಂ ಹಾಂ
ಹಾಸ್ಪಿಟ್ಲಿಗೂ ಹೃದಯವಂತ, ಇದಕ್ಕೆಲ್ಲ ಅವರು ಇದಾಗಲ್ಲ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಶೇಖರ್ ಪೂಜಾರಿ ಅಂತ, ಮೂಲತಃ ಉಡುಪಿ.
ಉಡುಪಿ ಅವರು. ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು ಸರ್?
ಹೌದು. ಇಲ್ಲಿ ನಾನು ಜಸ್ಟ್ ನಾನು ಕುಕ್ಕಿಂಗ್ ಕೆಲಸ ಈ ಹೋಟ್ಲಲ್ಲಿ.
ಕುಕ್ಕಿಂಗು. ಹೇಳಿ ಸರ್, ಇಲ್ಲಿನ ರಾಜಕೀಯ ಪರಿಸ್ಥಿತಿ ಇಲ್ಲಿ ಯಾವ ಥರ ಇದೆ, ವಾತಾವರಣ ಯಾವ ರೀತಿ ಇಂಪ್ರೂವ್ಮೆಂಟ್ ಆಗಿದೆ ನಿಮ್ಮ ಪ್ರಕಾರ ಒಬ್ಬರ ಹೋಟೆಲ್ ಓನರ್ ಆಗಿ?
ಹೌದು. ನಾವು ನೋಡಿ, ನಾನು ನೋಡ್ದಂಗೆ ಒಬ್ಬ ಭಾರತೀಯ ಜನತಾ ಪಾರ್ಟಿ ಅಂದರೆ B J P, Modi.
ಹಾಂ
Modi ಇದ್ರೇ ಇಂಡಿಯಾ ನಮಗೆ. ಬೇರೆ ಯಾರ ಪಕ್ಷದ ಬಗ್ಗೆ ನಾವು ಮಾತಾಡೋದಿಲ್ಲ.
ಹ್ಞೂ ಹ್ಞೂ
ಇವತ್ತಿನ ಒಂದು ಯುವಕರು, ಹುಡುಗರು, ಹುಡುಗಿಯರು ಎಲ್ಲ ಒಂದು ಎಜುಕೇಟೆಡು ಮಾತಾಡೋದು ಮೋದಿ.
ಹ್ಞೂ ಹ್ಞೂ ಹ್ಞೂ
ನಮಗೂ ಮೋದಿ ಅಂತ ದಕ್ಷ ಪ್ರಧಾನಿ ಬೇಕು ನಮಗೆ.
ಈಗ ಹ್ಯಾಟ್ರಿಕ್ ಮೂರನೇ ಸಲ ಪ್ರಧಾನಿ ಆಗ್ತಾರೆ ಅಂತೀರಾ?
ಅದು ಪಕ್ಕಾ ಗ್ಯಾರಂಟಿ, ನೂರಕ್ಕೆ ನೂರು.
ಹಾಂ
ಅವನಿಗೆ ಈಶ್ವರನ ಆಶೀರ್ವಾದ ಇದೆ, ಧರ್ಮಸ್ಥಳ ಮಂಜುನಾಥನ ಆಶೀರ್ವಾದ ಇದೆ.
ಹಾಂ ಹಾಂ ಅವ್ರು ಬಿಟ್ಟರೆ ಯಾರಾಗ್ಬೋದು ಸರ್ ನಿಮ್ಮ ಪ್ರಕಾರ ಬಿ ಜೆ ಪಿನಲ್ಲಿ?
ಅವ್ರು ಬಿಟ್ಟರೆ ಬಿ ಜೆ ಪಿಯಲ್ಲೇ ಇದ್ದಾರೆ, ಆದರೆ ಬೇರೆಯವರು ಅಂತ ಹೇಳಲ್ಲ. ಆದಿ Modi number one, first Vajpayee, second Modi.
ಹ್ಞೂ ಹ್ಞೂ
ಇಂಡಿಯಾದಲ್ಲಿ ಇವತ್ತು ನಾವು ಒಳ್ಳೆ ಪ್ರಧಾನಿ ನೋಡ್ತಾ ಇರೋದು ನಾವು. ಇಡೀ ಅಮೇರಿಕೆ ಗಿಮೇರಿಕೆ ನಮ್ಮನ್ನೆಲ್ಲ ಒಂದು ಸ್ಲೋ ಆಫ್ರಿಕಾ ಖಂಡದಲ್ಲಿ ಇಟ್ಟಿದ್ರು.
ಹ್ಞೂ ಹ್ಞೂ.
ಇವತ್ತಿಗೂ ಇಂಡಿಯಾ ಅಂತ ಹೇಳಿದ್ರೆ ಇಡೀ ಅಮೇರಿಕನೇ ನಮಗೆ ಸಪೋರ್ಟ್ ಮಾಡುತ್ತೆ. ಆಲ್ ಅವರು ವರ್ಲ್ಡಿಗೆ, ವಿಶ್ವಕ್ಕೆ ನಾಯಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.